ಲಕ್ಷ್ಮೀ ಕೃಪೆಯಿಂದ ಈ ರಾಶಿಯವರಿಗೆ ಅದೃಷ್ಟವೇ ಅದೃಷ್ಟ. ದೊಡ್ಡ ಸಮಸ್ಯೆಯಿಂದ ಪಾರಾಗುವಿರಿ. 12 ರಾಶಿಗಳ ಭವಿಷ್ಯ ಇದು. ಮೇಷರಾಶಿ. ಇಂದು ಮಂಗಳಕರ ದಿನವಾಗಲಿದೆ. ವೃತ್ತಿ ಜೀವನವನ್ನು ತ್ಯಜಿಸಬಹುದು. ಹಣ ಉಳಿಸಲು ಪ್ರಯತ್ನಿಸುವಿರಿ. ಎರಡನೆಯ ರಾಶಿ ವೃಷಭ ರಾಶಿ. ವ್ಯಾಪಾರಕ್ಕೆ ಸಂಬಂಧಿಸಿದವರು ವ್ಯವಹಾರದಲ್ಲಿ ಜಾಗರೂಕರಾಗಿರಬೇಕು. ನಿಮ್ಮ ಸಂಗಾತಿಯಿಂದ ಸಲಹೆಯನ್ನು ಪಡೆಯಿರಿ. ಮೂರನೆಯ ರಾಶಿ ಮಿಥುನ ರಾಶಿ. ವಿದೇಶ ಪ್ರಯಾಣಕ್ಕೆ ಸಾಧ್ಯತೆ ಇದೆ. ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ದೊರೆಯಬಹುದು. ಹೀಗಾಗಿ ಲಕ್ಷ್ಮೀ ಕೃಪೆ ಅಗಾಧವಾಗಿದೆ. ಕರ್ಕಾಟಕ ರಾಶಿ. ಯಾವುದೇ ಕೆಲಸದಲ್ಲಿ ರಾಜಿ ಬೇಡ. ಸ್ವಲ್ಪ ಸಮಯ ಏಕಾಂಗಿಯಾಗಿ ಸಮಯವನ್ನು ಕಳೆಯಿರಿ ಸಾಕು. ಸಿಂಹರಾಶಿ. ಸಿಂಹರಾಶಿಯ ಮೇಲೆ ಲಕ್ಷ್ಮೀ ಕೃಪೆ. ವ್ಯವಹಾರದಲ್ಲಿ ಆಸಕ್ತಿ ಇರುತ್ತದೆ. ದೊಡ್ಡ ಸಮಸ್ಯೆಯಿಂದ ಪಾರಾಗುವಿರಿ. ಕುಟುಂಬದ ಜವಾಬ್ದಾರಿ ನಿಮ್ಮದಾಗುತ್ತದೆ. ಹಾಗಾಗಿ ನಿಮಗೆ ಲಕ್ಷ್ಮೀ ಕೃಪೆ ಇರುವುದರಿಂದ ಬಂದ ಸಮಸ್ಯೆಗಳನ್ನೆಲ್ಲ ಹಾಗೆ ಬಗೆಹರಿಸಿಕೊಳ್ಳುವಿರಿ. ಕನ್ಯಾ ರಾಶಿ. ಸರ್ಕಾರಿ ಕೆಲಸದಲ್ಲಿ ಇದ್ದ ಸಮಸ್ಯೆ ನಿವಾರಣೆ ಆಗುತ್ತದೆ. ವಿರೋಧಿಗಳು ನಿಮ್ಮ ಮುಂದೆ ತಲೆಬಾಗುತ್ತಾರೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಇರುತ್ತದೆ. ಮುಂದಿನ ರಾಶಿ ತುಲಾರಾಶಿ. ಹಣಕಾಸಿನ ವಿಷಯದಲ್ಲಿ ನೀವು ಲಾಭವನ್ನು ಪಡೆಯುತ್ತೀರಿ. ಅನಗತ್ಯ ಖರ್ಚುಗಳು ನಿಮ್ಮ ಮುಂದೆ ಬರಬಹುದು. ವಿದ್ಯಾರ್ಥಿಗಳು ಅಧ್ಯಯನದ ಬಗ್ಗೆ ಗಮನ ಹರಿಸಬೇಕು. ಸರಸ್ವತಿಯ ಪುತ್ರರಾಗುವಿರಿ. ವೃಶ್ಚಿಕ ರಾಶಿ. ದೊಡ್ಡ ಯೋಜನೆಯಲ್ಲಿ ಹೂಡಿಕೆ ಮಾಡಬಾರದು. ಯಾರನ್ನೂ ಕುರುಡನಾಗಿ ನಂಬಬೇಡಿ. ಮಾನಸಿಕವಾಗಿ ಆಯಾಸ ಆಗಬಹುದು. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿರಿ. ಧನುರ್ರಾಶಿ. ಸಂಗಾತಿಯ ನಡವಳಿಕೆಯು ನೈತಿಕತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ತೀಕ್ಷ್ಣ ಬುದ್ಧಿವಂತಿಕೆಯನ್ನು ಪ್ರಶಂಸಿಸಲಾಗುತ್ತದೆ. ಕಷ್ಟಪಟ್ಟು ಕೆಲಸ ಮಾಡಬೇಕು. ಮಕರ ರಾಶಿ. ನಕಾರಾತ್ಮಕ ಭಾವನೆಯಿಂದ ಹೊರಬನ್ನಿ. ನಿಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟುಕೊಳ್ಳಿ. ಹಿರಿಯರ ಸೇವೆಯನ್ನು ಮಾಡಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ತುಂಬಾ ಅದೃಷ್ಟವಂತರು. ಸಂಗಾತಿಯೊಂದಿಗೆ ಏಕಾಂತದಲ್ಲಿ ಸಮಯವನ್ನು ಕಳೆಯಲು ಇಷ್ಟಪಡುತ್ತೀರಿ. ಆಸ್ತಿಗೆ ಸಂಬಂಧಿಸಿದಂತೆ ದೊಡ್ಡ ವ್ಯವಹಾರ ಇರಬಹುದು. ಮೀನರಾಶಿ. ಸ್ನೇಹಿತರೊಂದಿಗೆ ನಿರ್ದಿಷ್ಟ ವಿಷಯವನ್ನು ಚರ್ಚಿಸಿ. ಯಾರನ್ನು ಅತಿಯಾಗಿ ನಂಬಬೇಡಿ. ಮನೆಗೆ ಅತಿಥಿಗಳು ಬರಬಹುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, ಶುಭ ದಿನ.